ನೀರು ಬಿಡುಗಡೆ ವೇಳೆ ಅಧಿಕಾರಿಗಳ ನಿರ್ಲಕ್ಷ್ಯ. ಕೆಆರ್ಎಸ್ ಡ್ಯಾಂ ಮುಂಭಾಗದ ತಡೆಗೋಡೆ ಕುಸಿತವಾಗಿದೆ. ನೀರಿನ ರಭಸಕ್ಕೆ ತಡೆಗೋಡೆ ಕೊಚ್ಚಿಕೊಂಡು ಹೋಗಿದೆ. ಎಸ್, ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಕೆಆರ್ಎಸ್ ಡ್ಯಾಂನ ಮುಂಭಾಗದ ತಡೆಗೋಡೆ ಕುಸಿತವಾಗಿದೆ. ಆ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದೆ ತಡೆಗೋಡೆ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ಎಡವಟ್ಟಿದು. ಡ್ಯಾಮ್ ಮುಂಭಾಗ ಇದ್ದಂತಹ ನಗುವನ ತೋಟದ ತಡೆಗೋಡೆ ಕೊಚ್ಚಿಕೊಂಡು ಹೋಗಿದೆ ನೀರಿನ ರಭಸಕ್ಕೆ. ಆ ಡ್ಯಾಮ್ ಮುಂಭಾಗ ಇದ್ದಂತಹ ತೋಟ ಏನಿದೆ, ಆ ತೋಟಕ್ಕೆ ಯಾವುದೇ ರೀತಿಯಾದಂತಹ ಹಾನಿ ಆಗಬಾರದು ಅಂತ ತಡೆಗೋಡೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಈಗ ಆ ತಡೆಗೋಡೆನೆ ಕೊಚ್ಕೊಂಡು ಹೋಗಿದೆ. ಲಕ್ಷಾಂತರ ರೂಪಾಯಿಯನ್ನ ವೆಚ್ಚ ಮಾಡಿ ಈ ತಡೆಗೋಡೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಸೊ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ನಾವು ಆ ನೀರಿನ ರಭಸಕ್ಕೆ ಯಾವ ರೀತಿಯಾಗಿ ತಡೆಗೋಡೆ ಕೊಚ್ಕೊಂಡು ಹೋಗಿದೆ ಅಂತ. ಏಕಾಏಕಿಯಾಗಿ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿರುವಂತಹ ಪರಿಣಾಮ ಇದು. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದ್ದಂತಹ ತಡೆಗೋಡೆ ಕುಸಿದು ಬಿದ್ದಿದೆ. ಯಾವುದೇ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳದೇನೆ ಏಕಾಏಕಿಯಾಗಿ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿದ್ದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜನರ ಟ್ಯಾಕ್ಸ್ನಲ್ಲಿ ಕಟ್ಟಿದ್ದಂತಹ ಲಕ್ಷಾಂತರ ರೂಪಾಯಿನ ಈ ತಡೆಗೋಡೆ ಈಗ ಕೊಚ್ಕೊಂಡು ಹೋಗಿದೆ. ಇದಿಷ್ಟೇ ಅಲ್ಲದೇನೆ ಮತ್ತಷ್ಟು ಕುಸಿದು ಬೀಳುವಂತಹ ಆತಂಕ ಕೂಡ ಇದೆ ಅಂತೆ, ಸಾಧ್ಯತೆ ಇದೆ ಅಂತೆ. ಅಕ್ಕಪಕ್ಕದಲ್ಲಿ ಬಿರುಕು ಬಿಟ್ಟಿರುವಂತಹ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ ಯಾವ ಮಟ್ಟಿಗೆ ಆ ತಡೆಗೋಡೆ ಕುಸಿದು ಬಿದ್ದಿದೆ ಅಂತ. ನಿರಂತರವಾಗಿ ಈ ರೀತಿಯಾಗಿ ನೀರು ಹರಿತಾ ಇದ್ರೆ ಆ ತಡೆಗೋಡೆ ಅಲ್ಪ ಸ್ವಲ್ಪ ಉಳಿದುಕೊಂಡಿದೆ ಆ ಕಡೆ ಈ ಕಡೆ, ಅದು ಕೂಡ ಬಿದ್ದು ಹೋಗುವಂತಹ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.